ಕ್ಷೇತ್ರದಾಗ ಬದಲಾವಣೆ ಬಯಸತ್ತಾರ ಸರ್.
ನೋಡಿ ಸರ್, ಬದಲಾವಣೆ ಯಾಕೆ ಬಯಸ್ಯಾರ ಅಂದ್ರೆ ಸಂಸದರು ವಿಫಲ ಆಗ್ಯಾರ ಅಂತ ಬದಲಾವಣೆ ಬಯಸ್ಯಾರ. ಇವತ್ತು ತಾವು ನೋಡ್ತಿರ್ಬೋದು, ನಾಲ್ಕು ಬಾರಿ ಸಂಸದರು, ನಾಲ್ಕು ಬಾರಿ ಸಂಸದರಿದ್ದರೂ ಸಹ ಇವತ್ತು ಹುಬ್ಬಳ್ಳಿ ಧಾರವಾಡದೊಳಗೆ ಎಷ್ಟು ಅಭಿವೃದ್ಧಿ ಮಾಡೋದು ನಮಗೆ ಗೊತ್ತೈತಿ. ಇವತ್ತು ನಮ್ಮ ಮನೆಗೆ ಹೋಗಿ ಇಲ್ಲಿ ಬರ್ಬೇಕಂದ್ರೆ ಒಂದು ಶರ್ಟ್ ಚೇಂಜ್ ಮಾಡ್ಬೇಕು, ಇದೇ ನಿಮ್ದು ಡೆವಲಪ್ಮೆಂಟ್ಸ್. ಇವತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಸಾವಿರಾರು ಗೋ- ಕೋಟಿ ದುಡ್ಡು ಬಂದೈತಿ, ಅದು ಯುಟಿಲೈಸ್ಗಿಂತ ದುರುಪಯೋಗ ಆಗತೈತಿ. ಇವತ್ತು ಯಾವುದೂ ಕಾಮಗಾರಿ ಸರಿ ಆಗ್ತಾ ಇಲ್ಲ. ಇವತ್ತು ಹದಿನೈದು ನೂರು ಎರಡು ಸಾವಿರ ಕೋಟಿಯಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಹಿಂಗಾಗಬೇಕಂದ್ರೆ ಇವತ್ತು ಬೇರೆ ಕ್ಷೇತ್ರ ಜನರು ಬಂದ್ರೆ ಹೇಳ್ಬೇಕಿತ್ತು, ಏನಪ್ಪ ಹುಬ್ಬಳ್ಳಿ ಅಂದ್ರೆ ಹೆಂಗೈತೆ ಅಂದ್ರೆ. ಇವತ್ತು ಹುಬ್ಬಳ್ಳಿ ಹೆಂಗೈತಿ ಹಂಗೈತಿ. ಇವತ್ತು ಜನಪ್ರತಿನಿಧಿಗಳು ಏನು ಅಭಿವೃದ್ಧಿ ಆಗ್ಬೇಕಲ್ಲ ಸರ್, ಅದು ಅಭಿವೃದ್ಧಿ ಆಗ್ಯಾರ. ಮೊದಲೇದಾಗಿ ನಾನು ಇವ್ರಿಗೆ ಖಂಡಿಸ್ತೀನಿ, ಎದಕ್ಕಂದ್ರೆ ಮೊದಲೇದಾಗಿ ಅರ್ಹತೆ ಇಲ್ಲ ಇವ್ರಿಗೆ. ಇವತ್ತು ಬರೀ ಇವ್ರು ಏನು ಮಾಡತ್ತಾರ ಸರ್, ಸಾರ್ವಜನಿಕ ಕಾರ್ಯಕ್ರಮ ಮಾಡ್ಕೊಂತ ಕೆಲಸ ಮಾಡಕತ್ತಾರೆ. ಅಲ್ರಿ, ಕ್ಷೇತ್ರದೊಳಗೆ ಇವತ್ತು ನೋಡ್ರಿ, ಸರಿಯಾದ ರೋಡ್ಗಳಿಲ್ಲ, ಸರಿಯಾದ ಗಟ್ರಗಳಿಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಇವತ್ತು ಯಾವುದೂ ನೀವು ತಾವು ವಾರದೊಳಗೆ ನೋಡ್ರಿ, ಸರಿಯಾದ ರೋಡ್ಗಳು ಸರ್ ಕಾಮಗಾರಿ ಇತ್ತ ಕಳಪೆ ಐತಂದ್ರೆ ಇವತ್ತು ಆರು ತಿಂಗಳ ಬಿಟ್ಟರೆ ಕೆಳಗಾಗತ್ತಾವ. ಮತ್ತು ಇವತ್ತು ಇನ್ನೊಂದು ಹೇಳ್ತೀನಿ, ಪಾರ್ಕಿಂಗ್ ಮಾಡಕತ್ತ ಎಷ್ಟು ವರ್ಷ ಅದದು, ಪಾರ್ಕಿಂಗ್ ಮಾಡಕತ್ತ ಎಷ್ಟು ವರ್ಷ ಸರ್, ಇನ್ನೂ ಮಟ್ಟ ಅದು ಕಾಮಗಾರಿ ಕೆಲಸ ಆಗತ್ತಿಲ್ಲ. ಮತ್ತು ಇವರು ನಮ್ಮ ಜನಪ್ರತಿನಿಧಿ ಸಂಸದರು ಎಲ್ಲಿದಾರೆ, ಶಾಸಕರು ಎಲ್ಲಿದಾರೆ, ಏನು ಮಾಡಕತ್ತೀರಿ ನೀವು? ನಿಮ್ಮ ಕೆಲಸ, ನಿಮಗೆ ಏನು ಕೆಲಸ ಕೆಲಸ ಏನಂತಂದ್ರೆ ಜನಸಾಮಾನ್ಯರ ಧ್ವನಿಯಾಗಿ ನೀವು ನಿಂದಿರ್ಬೇಕು. ಇವತ್ತು ಏನು ಮಾಡಕತ್ತೀರಿ? ಜಗದೀಶ್ ಶೆಟ್ಟರ್ ಸಾಹೇಬ್ರ ಕಾಂಗ್ರೆಸ್ ಈಗ ಮತ್ತೆ ಬಿ ಜೆ ಪಿ ಬಂದ್ರೆ ನಾ ಒಂದು ಮ ಜಗದೀಶ್ ಶೆಟ್ಟರ್ ಒಂದು ಸಣ್ಣ ಒಂದು ಪ್ರಶ್ನೆ ಹಾಕಿ ಹಾಕ್ತೀನಿ ಅವ್ರಿಗೆ. ಜಗದೀಶ್ ಶೆಟ್ಟರ್ ಅವರು ಮಾಜಿ ಮುಖ್ಯಮಂತ್ರಿಗಳು, ಆರು ಬಾರಿ ಶಾಸಕರು, ಅವರು ಎಲ್ಲ ಅಧಿಕಾರ ಅನುಭವಿಸಿದ್ದಾರೆ. ನಾ ಒಂದೇ ಪ್ರಶ್ನೆ ಹಾಕೋದು ಇಷ್ಟಪಡ್ತೀನಿ, ಅಕಸ್ಮಾತ್ ನೀವೇನಾರ ಬಿ ಜೆ ಪಿಯವರು ಟಿಕೆಟ್ ನಿಮಗೆ ಕೊಡಲಿಲ್ಲ, ಅಕಸ್ಮಾತ್ ಬಿ ಜೆ ಪಿದವ್ರನ್ನ ತೋರಿಸ್ಬೇಕಂತಂದ್ರೆ ಬಿ ಜೆ ಪಿ ತೊರೆದ ಇಂಡಿಪೆಂಡೆಂಟ್ನಿಂದ ನೀವು ಗೆಲ್ಲಬೇಕಿತ್ತು. ಅವಾಗ ನಿಮ್ಮ ನರೇಂದ್ರ ಮೋದಿಯವ್ರು ಫೋನ್ ಮಾಡ್ತಿದ್ರು, ನಿಮ್ಮ ವರ್ಚಸ್ಸು ಏನಂತ ಗೊತ್ತಾಗ್ತಿದ್ರು. ಇವತ್ತು ಕಾಂಗ್ರೆಸ್ದವರು ನಿಮಗೆ ಒಂದು ಟಿಕೆಟ್ ಕೊಟ್ಟರು, ಎಮ್ ಎಲ್ ಸಿ ಮಾಡಿದ್ರು, ನೀವು ಅಲ್ಲಿ ದ್ರೋಹ ಮಾಡ್ತೀವಿ ಅಂದ್ರೆ ಜನರ ಯಾ ಹೆಂಗೆ ವಿಚಾರ ಮಾಡ್ತಾರೆ ನಿಮ್ಮ ಬಗ್ಗೆ? ಅದಕ್ಕೆ ಹಂಗೈತೆ ಸರ. ಇವತ್ತು ಧಾರವಾಡ ಜಿಲ್ಲಾದ ಹೋಗೈತದ್ರಿ, ನರೇಂದ್ರ ಬಿ ಜೆ ಪಿದವರು ಶಾಸಕರು ಹೇಳ್ತೀವಿ, ಬಿ ಜೆ ಪಿ ಶಾಸಕರು ಇಷ್ಟಪಡ್ತೀನಿ, ಇವರು ನರೇಂದ್ರ ಪೋ ಮೋದಿಯವ್ರ ಫೋಟೋ ಇದ್ರೆ ಮಾತ್ರ ಇವ್ರಿ, ಇವರು ವೈಯಕ್ತಿಕ ವರ್ಚಸ್ಸಿಲ್ಲ. ಇವತ್ತು ನಾ ಹೇಳಕ್ಕೆ ಇಷ್ಟಪಡ್ತೀನಿ, ಈಗ ಪ್ರಹ್ಲಾದ್ ಜೋಶಿಯವರಾಗಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಲಿ, ಈ ಸರಿ ಲೋಕಸಭೆ ಚುನಾವಣೆ ಒಳಗೆ ಒಳಗೆ ಪಕ್ಷೇತರನಿಂದ ನನ್ನ ಮುಂದೆ ಗೆಲ್ಲ ಅಂತ ಹೇಳ್ರಿ ಅವ್ರಿಗೆ, ಪಕ್ಷೇತರದಿಂದ ಅಂತ ಹೇಳ್ರಿ. ಪಕ್ಷೇತರನಿಂದ ಅಕಸ್ಮಾತ್ ಅವ್ರು ನನ್ನ ಸೋಲ್ಸಿದ್ರೆ ನಾ ಇವತ್ತು ರಾಜಕಾರಣ ಬಿಟ್ಟು ಬಿಟ್ಬಿಡ್ತೀನಿ. ಯಾಕಂದ್ರೆ ಇವರು ವೈಯಕ್ತಿಕ ವರ್ಚಸ್ಸಿಲ್ಲ ಸರ್. ತಾವು ನೋಡಾಕತ್ತೀರಿ, ಇವತ್ತು ಸಂಸದರು ನಾ ಒಂದು ಇಷ್ಟಪಡ್ತೀನಿ, ಇವತ್ತು ಎಂಟು ಕಾನ್ಸ್ಟಿಟ್ಯೂನ್ಸಿ ಬರ್ತಾವೆ ನಿಮ್ಗೆ, ಎಂಟು ಎಮ್ ಎಲ್ ಎ ಕ್ಷೇತ್ರ ಬರೋದು ಬಂದರೂ ಇವತ್ತು ರೈತರ ಪರಿಸ್ಥಿತಿ ಏನೈತಿ ರೀ? ರೈತರ ಬಗ್ಗೆ ನೀವು ವಿಚಾರ ಮಾಡಾಕತ್ತೀರಾ? ಮತ್ತು ಒಂದು ಜನಪ್ರತಿನಿಧಿ ಅದು ಸರ, ಒಂದು ತಾಲೂಕೊಳಗೆ ಒಂದು ವಾರ ವಾಸ್ತವ್ಯ ಮಾಡ್ಬೇಕು. ಎಲ್ಲರೂ ವಾಸ್ತವ್ಯ ಮಾಡ್ರೆ ಸರ್ ಒಂದು ತಾಲೂಕೊಳಗೆ ಇವರು ನಾ ನಾಲ್ಕು ಬಾರಿ ತಾವು ಸಂಸದರಾದರೂ ಒಬ್ಬರು ರೈತರಿಗೆ ಹೋಗಿ ಧ್ವನಿಯಾಗಿತ್ತು ಮಾತಾಡಿರಿ. ಬರೀ ಅಚ್ಚೇ ದಿನ ಅಚ್ಚೇ ದಿನ B J P M L ಎಗೆ ಅಚ್ಚೇ ದಿನ, ಬಿ ಜೆ ಪಿ ಕಾರ್ಪೊರೇಟ್ರಿಗೆ ಅಚ್ಚೇ ದಿನ, ಬಿ ಜೆ ಪಿ ಎಂ ಪಿಗಳು ಅದ್ದೇ ಅಚ್ಚೇ ದಿನ ಬಂದಾವ್ರಿ. ಜನಸಾಮಾನ್ಯರ ಬಾ ಪರಿಸ್ಥಿತಿ ಗಂಭೀರ ಸರ. ಇವತ್ತು ಜನರ ಪರಿಸ್ಥಿತಿ ಇಂಥ ಗಂಭೀರ ಇದೆ ಅಂದ್ರೆ ಇವತ್ತು ಉಪಜೀವನ ಮಾಡೋದು ಅಜ್ಜಿ ಐತ್ರಿ ನಮ್ಮ ಕ್ಷೇತ್ರದೊಳಗೆ. ಅದ್ರ ಬಗ್ಗೆ ಇವತ್ತು ಏನು ಧ್ವನಿ ಎತ್ತಾರೆ ಪಟಾಸ ಹೋಗ್ತಾರ. ಈ ಸರಿ ಮುಂಬರೋ ಚುನಾವಣೆಯಲ್ಲಿ ಜನರು ನಿಮಗೂ ಪಟಾರ ಸರ್. ಯಾಕಂದ್ರೆ ಕ್ಷೇತ್ರ ನಿಮ್ಗೆ ಗೆಲ್ಸ್ಯಾರಂದ್ರೆ ಸರಿಯಾದ ಕೆಲಸ ಮಾಡಿರಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಹೇಳಾಕತ್ತು ಎಷ್ಟೋ ವರ್ಷ ಆತ, ಇನ್ನೂ ಎಲ್ಲೈತಿರೋದು? ಹುಬ್ಬಳ್ಳಿದೊಳಗೆ ಒಂದು ಐದು ಪರ್ಸೆಂಟ್ ಐದು ಫೈವ್ ಪರ್ಸೆಂಟ್ ಅಷ್ಟೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆಗಿದೆ ಸರ್. ಇನ್ನೂ ತೊಂಬತ್ತೈದು ಪರ್ಸೆಂಟ್ ಆಗಿಲ್ಲ. ಇವತ್ತು ಇದು ಮಾಡಿದ್ವಿ ನೀವು ಬೆ ಇದು ಯಾವುದು ಫ್ಲೈಓವರ್ ಯಾವಾಗ ಮುಗಿಸ್ತಿರೋದು? ಇವತ್ತು ಸರ್ ಬಸ್ ಸ್ಟ್ಯಾಂಡ್ ಕಡೆ ನೀವು ಹೋರಿ ಪರಿಸ್ಥಿತಿ ಸರ್, ಪಾಪ ಎಷ್ಟೋ ಜನ ಕಾಂಪ್ಲೆಕ್ಸ್ ಒಳಗೆ ಸಾವಿರಾರು ಕೋಟಿ ಬಾಡಿಗೆ ಕೊಟ್ಟು ಜೀವನ ಮಾಡತ್ತಿದ್ರೆ ಕಿತ್ತೋಗ್ಯಾರ್ರಿ. ಅದ್ರ ಬಗ್ಗೆ ಏನಾರು ವಿಚಾರ ಮಾಡಿದ್ರೇನ? ಒಂದು ದಿನ ತಾವು ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಯೋಜನೆದೊಳಗೆ ಒಮ್ಮೆ ಒಬ್ಬರು ಅಧಿಕಾರಿ ಮಾತಾಡಿ ನೀವು ಯಾಕೆ ಇಷ್ಟು ಸ್ಲೋ ಆಗತೈತಿ, ಜನರಿಗೆ ಇಷ್ಟು ಸಮಸ್ಯೆ ಕೇಳಿ ನಾನು ನಿಮ್ಮ ಬರೀ ಚುನಾವಣೆ ನಿಮ್ದು ಚುನಾವಣೆಗೆ ಅಷ್ಟೇ ನೀವು ಅನುದಾನ ತರೋದ್ರೊಳಗೆ ಎಕ್ಸ್ಪರ್ಟ್ ಅದಾರ ಇವ್ರು. ಜೋಶಿ ಸಾಹೇಬ್ರ ಅನುದಾನ ತರೋದಷ್ಟೇ ಗೊತ್ತಿವ್ರು. ಅನುದಾನ ತಂದ ಮ್ಯಾಗ ಅದು ಹೆಂಗೆ ಯೂಸ್ ಆಗತೈತಿ, ಅದು ಸರಿಯಾಗಿ ಯುಟಿಲೈಸ್ ಆಗತ್ತಿಲ್ಲ ಇಲ್ಲ ಅಲ್ರಿ. ಹುಬ್ಬಳ್ಳಿದ್ರೊಳಗೆ heart of city bus stand ಕಡೆನ ಮಾಡಕತ್ತಿಲ್ಲ ನೀವು. ಮತ್ತು ಧಾರವಾಡ ಜಿಲ್ಲಾದೊಳಗೆ ಏನು ಮಾಡಿರಿ? ಹಂಗಾಗಿ ಈ ಸರಿ ಕ್ಷೇತ್ರ ಜನರೇ ಬದಲಾವಣೆ ಬಯಸ್ತಾರೆ. ಮತ್ತು ನಾ ಜನರಿಗೂ ಮನವಿ ಮಾಡಿದೆ ಅಂದ್ರೆ ಐದು ವರ್ಷ ನಿಮ್ಮ ಜೊತೆ ಇದ್ದು ಅಂಥವ್ರು ತಾವು ಆರಿಸ್ರಿ. ನೀವು ಮತ್ತೇನಾರು ತಪ್ಪು ಮಾಡಿದೆ ಅಂದ್ರೆ ಅದ ಥರ್ಡ್ ಕ್ಲಾಸ್ ರೋಡ್ಗೂ ಸಿಗ್ತಾವ, ಅದ ಕಳಪೆ ಕಾಮಗಾರಿ ಸಿಗ್ತಾವ. ಜನಸಾಮಾನ್ಯರ ಎಲ್ಲಿರ್ದ ಅಲ್ಲೇ ಇರ್ತಾರೆ. ಹಂಗಾಗಿ ಬದಲಾವಣೆ ರಾಜು ನಾಯಕವಾಡಿ ಸಲುವಾಗಿ ಅಲ್ಲ, ಜನರ ಬದಲಾವಣೆ ಆಗ್ಬೇಕಂದ್ರೆ ಈ ಸರಿ ಜೋಶಿಯವ್ರ ಮನೆಗೆ ಕಳಿಸ್ಬೇಕ್ರಿ.
Okay sir.
ಇಲ್ಲ ಅಂದ್ರೆ ಮತ್ತೆ ಈಗ ನೋಡತ್ತಿಲ್ಲ, ಇಪ್ಪತ್ತು ವರ್ಷ ನೋಡಕತ್ತೀವಿ, ಇಪ್ಪತ್ತೈದು ವರ್ಷ ನೋಡ್ತೀವಿ ಅಂದ್ರೆ ಅದು ಜನರ ಅಭಿಪ್ರಾಯ ರೀ.
Okay sir sir ಹೆಸರು?
ರಾಜು ನಾಯಕವಾಡಿ ಅಂತೇಳಿ.
ಓಕೆ.